ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಜಯಸಿಂತ ಧರಮ್ದಾಸ್ ಅಂತ. ನಾನು ಹುಬ್ಬಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಜೀವಿತದಲ್ಲಿ ಅನೇಕ ಒಂದು ಘಟನೆಗಳು ನಡೆದು ಹೋದವು. ನನಗೆ ಒಂದು ಚಿಕ್ಕ ವಯಸ್ಸಿನಲ್ಲಿ ಒಂದು ಚಿಕ್ಕ ವಯಸ್ಸಿನಲ್ಲಿ ಹದಿನೇಳು ವಯಸ್ಸಿನಲ್ಲಿ ನನ್ನ ಮದುವೆ ಆಯಿತು. ಮದುವೆ ಆದ ತಕ್ಷಣ ಎರಡು ವರ್ಷದಲ್ಲಿ ನನ್ನ ಗಂಡನಿಗೆ, ನಾನು ಗೋವಾದಲ್ಲಿದ್ದೆ. ಗೋವಾದಲ್ಲಿ ಇರಬೇಕಾದ್ರೆ ಅವ್ರು ಮರ್ಡರ್ ಆಗಿ ಹೋಯಿತು. ಹತ್ತೊಂಬತ್ತು ವಯಸ್ಸು ಏಜ್ ಇತ್ತು ನಂದು. ಭಾಳ ಕಷ್ಟಪಟ್ಟೆ ನಾನು. ನನಗೆ ಎರಡು ಮಕ್ಕಳಿದ್ದು, ಒಂದು ಒಂದು ಹೆಣ್ಣು ಮಗು ಒಂದು ದೀಡ್ ವರ್ಷದಿತ್ತು, ಎರಡನೇದು ಒಂದು ಏಳು ತಿಂಗಳ ಮಗು ಇತ್ತು. ನಾನು ಗೋವಾದಲ್ಲಿ ಇರ್ಲಿಕ್ಕೆ ಭಾಳ ಪ್ರಯತ್ನ ಪಟ್ಟೆ. ಆದರೆ ನಮ್ಮ ಅಣ್ಣ ತಮ್ಮರಿಲ್ಲ, ಅಲ್ಲಿ ಇರಬಾರ್ದು ನೀನು, ಚಿಕ್ಕ ವಯಸ್ಸಿನಲ್ಲಿ ನೀನು ಮದುವೆ ಆಗಿ ಅಂತ ನನಗೆ ಇಲ್ಲಿ ಹುಬ್ಳಿಗೆ ಕರ್ಕೊಂಡು ಬಂದರು. ನಾನು ಹುಬ್ಳಿಗೆ ಕರ್ಕೊಂಡು ಬರುವಾಗ ಯಾರೂ ನನಗೆ ಆಧಾರ ಆಗಲಿಲ್ಲ, ಯಾರೂ ನನಗೆ ಸಾಥ್ ಕೊಡಲಿಲ್ಲ. ಕಡೆಗೆ ನಾನು ಹುಬ್ಳಿಗೆ ಬಂದು ಒಬ್ಬರೊಬ್ಬರ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡುವಾಗ ಒಬ್ಬರೊಬ್ಬರ ಮನೆಗೆ ಬಾಂಡೆ ತಿಕ್ಲಿಕ್ಕೆ ಹೋದೆ, ಒಬ್ಬರೊಬ್ಬರ ಮನೆಗೆ ನಾನು ಅಡುಗೆ ಮಾಡ್ಲಿಕ್ಕೆ ಹೋದೆ. ಅವ್ರು ಕೊಟ್ಟಂಥ ಒಂದು ಹಳಸಿ ಹೋದಂಥ ಒಂದು ಅನ್ನನ ತೆಗೆದುಕೊಂಡು ಬಂದು ನಾನು ನನ್ನ ಮಕ್ಕಳಿಗೆಲ್ಲ ತಿನ್ನಿಸ್ಲಿಕ್ಕೆ ಶುರು ಮಾಡಿದೆ. ಕಡೆಗೆ ನನಗೆ ಯಾವುದೂ ಒಂದು ಆಗಲಿಲ್ಲ. ಯಾಕಂದರೆ ನಮ್ಮ ಅಣ್ಣ ತಮ್ಮರು ನನ್ನನ್ನು, ನಮ್ಮ ಅಕ್ಕ ತಂಗಿಯರು ಯಾರೂ ನನಗೆ ಸಾಥ್ ಕೊಡಲಿಲ್ಲ. ಯಾಕಂದ್ರೆ ನಾನು ಭಾಳ ಜೀವನದಲ್ಲಿ ಭಾಳ ಸೋತೋಗಿ ನಾನು ಭಾಳ ಕಷ್ಟಪಟ್ಟೆ. ಕಡೆಗೆ ನಾನು ನನ್ನ ಕಷ್ಟ ತಾಳಲಾರ್ದೆ ಒಂದು ಹೀಗೆ ಒಂದು ಒಬ್ಬರನ್ನು ಪರಿಚಯ ಆಗಿ ನಾನು ಮದುವೆ ಮಾಡಿಕೊಂಡೆ. ಇರಲಿ, ನನಗೊಂದು ಚಿಕ್ಕ ವಯಸ್ಸಿನಲ್ಲಿ ಒಂದು ಆಧಾರ ಬೇಕು ನನ್ನ ಮಕ್ಕಳಿಗಂತ ನಾನು ಮದುವೆ ಮಾಡ್ಕೋವಾಗ ಆತನು ನನಗೆಲ್ಲ ಒಂದು ಇದುವಾಗಿ ಇಟ್ಟಿದ್ದನು. ಕಡೆಗೆ ಆತನು ಬರ್ತಾ ಬರ್ತಾ ನನ್ನ ಮಗಳ ಮೇಲೆ ಆತನು ಒಂದು ಕೆಟ್ಟ ಕಣ್ಣು ನನ್ನ ಮಗಳ ಮೇಲೆ ಬಿದ್ದು ಹೋಯಿತು. ಕಡೆಗೆ ಆತನು ನನಗೆ ಭಾಳ ಟಾರ್ಚರ್ ಮಾಡಿ ಈ ಹುಬ್ಬಳ್ಳಿಲಿಂದ ಬಿಟ್ಟು ಹೋಗೋಂಗೆ ಅಷ್ಟೊಂದು ನನ್ನ ಜೀವಿತದಲ್ಲಿ ಅಷ್ಟೊಂದು ತಲೆ ಒಡೆದನು. ನನ್ನ ಮೈ ಮೇಲೆ ನೋಡುವಾಗ ಒಂದೊಂದು ಹೊಲಿಗೆಗಳು ನನ್ನ ಮ ಮೈ ಮೇಲೆ ಗಾಯಗಳಾದವು. ಅಷ್ಟೊಂದು ನನಗೆ ಟಾರ್ಚರ್ ಮಾಡಿದ್ದು. ನಿನ್ನ ಮಗಳನ್ನ ನನಗೆ ಒಪ್ಪಿಸ್ಬೇಕಂತ ಏಳು ತಿಂಗಳಿರುವಾಗ, ನಾ ಏಳು ಸೆವೆನ್ ಸ್ಟ್ಯಾಂಡರ್ಡ್ ಇರುವಾಗಲಿಂದ ನನ್ನ ಮಗಳ ಮೇಲೆ ಒಂದು ದುಷ್ಟ ಕಣ್ಣು ಹಾಕಿ ಮೂಲೆ ಮೂಲೆಗೂ ಒಂದು ರೌಡಿ ಜಮನ್ ಮಾಡಿ ನನ್ನ ಮಗಳಿಗೆ ಕೊಡೋಂತ ನನಗೆ ಭಾಳ ಟಾರ್ಚರ್ ಮಾಡಿದ್ನು. ಕಡೆಗೆ ನನ್ನ ಬಂಧು ಬಳಗ ಎಲ್ಲರೂ ಆತನೇ ಸಾಥ್ ಕೊಟ್ಟರು, ಯಾರೂ ನನಗೆ ಸಾಥ್ ಕೊಡಲಿಲ್ಲ. ನನಗೆ ಭಾಳ ಸೋತೋಗ್ಬಿಟ್ಟೆ. ನನ್ನ ತಾಯಿ ಒಂದೇ ನನಗೆ ಆಧಾರ ಆಗಿದ್ದರು ಅಷ್ಟು ಸಮಯದಲ್ಲಿ. ನಾನು ಹೇಳಬೇಕಂದ್ರೆ ನನ್ನ ಜೀವ, ನಾನು ನನ್ನ ಮಗಳು ಊರು ಊರು ಅಲಿದು ನನಗೆ ಹುಬ್ಬಳ್ಳಿಯಲ್ಲಿ ಇರ್ಲಿಕ್ಕೂ ಕೊಡಲಿಲ್ಲ. ಅವ್ರಿಗೆ ಅಷ್ಟೊಂದು ಟಾರ್ಚರ್ ಮಾಡಿ ರೌಡಿ ಜಮನ್ ನನ್ನ ಹಿಂದೆಲ್ಲ ಬಿಟ್ಟು ನಾವು ಹುಬ್ಬಳ್ಳಿ ಬಿಟ್ಟು ಹೋಗುವಂಥ ಪರಿಸ್ಥಿತಿ ನನಗೆ ಬಂತು. ಮನೆ ಬಿಟ್ಟು ಎಲ್ಲ ಬಿಟ್ಟು ಮೂರು ದಿನ ಟೈಮ್ ಕೊಟ್ಟಿದ್ರು ಆ ದುಷ್ಟ ನನಗೆ, ನಿನ್ನ ಮಗಳನ್ನ ಎಲ್ಲಿದ್ದರೂ ತಂದು ನನ್ನನ್ನು ಒಪ್ಪಿಸ್ಬೇಕಂತೇಳಿ. ಯಾವ ತಾಯಿ ತಂದೆ ತನ್ನ ಮಗಳನ್ನು ಮಾರಲಿಕ್ಕೆ ಇಷ್ಟಪಡ್ತಾರೆ? ಅದಕ್ಕಾಗಿ ನನಗೆ ಹುಬ್ಳಿನೇ ಬೇಡ ಅಂತೇಳಿ ನನ್ನ ಮಗಳು ಕರ್ಕೊಂಡು, ನನ್ನ ಮೊಮ್ಮಗಳು ಕರ್ಕೊಂಡು ಈ ಊರು ಬಿಟ್ಟು ಹೋಗ್ಬಿಟ್ಟೆ ನಾನು. ಈ ಕಡೆ ನರಗುಂದ ಸೈಡ್ ಹೋದೆ. ಅಲ್ಲಿನೂ ಜನ ನಮಗೆ ಬದುಕಲಿಕ್ಕೆ ಕೊಡಲಿಲ್ಲ. ಯಾಕಂದರೆ ಅಲ್ಲಿನೂ ಒಂದು ಥರ ನೋಡ್ಲಿಕ್ಕೆ ಶುರು ಮಾಡಿದರು. ಕಡೆಗೆ ಅಲ್ಲಿಂದ ನಾನೇನು ಮಾಡಿದೆ ಅಂದರೆ, ನನ್ನ ಮಗಳನ್ನು ಕರೆದುಕೊಂಡು ಡಾಕ್ಟರ್ paul dhinakaran ಚೆನ್ನೈಗೆ ಹೋಗಿ ಜೀಸಸ್ ಕಾಲಿಗೆ ಭೇಟಿಯಾಗಿ ಬರಬೇಕಂತ ಹೇಳಿ ಎರಡು ಸಾವಿರದ ಏಳರಲ್ಲಿ ನಾನು ನನ್ನ ಮಗಳನ್ನು ಕರ್ಕೊಂಡು, ನನ್ನ ಮೊಮ್ಮಗಳನ್ನು ಕರ್ಕೊಂಡು ಚೆನ್ನೈಪಟ್ಟಣಕ್ಕೆ ಹೋದೆ. ಆ ಚೆನ್ನೈಪಟ್ಟಣ ಅಂದರೆ ನನಗೆ ಗೊತ್ತಿರಲಿಲ್ಲ, ಜೀಸಸ್ ಕಾಲ್ ಅಂದರೆ ನನಗೆ ಗೊತ್ತಿಲ್ಲ. ಟ್ರೈನಲ್ಲಿ ಹೋಗುವಾಗ ಆ ಭಿಕ್ಷಕರು ಹೇಗೆ ಕೂಡ್ತಿದ್ರು ಹಾಗೆ ಕೂಡಿ. ಈ ಚೆನ್ನೈಗೆ ಹೋದರೆ ಅಲ್ಲಿ ಯಾರು ನನಗೆ Paul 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 doctor Paul Dinakar ಭೇಟಿ ಮಾಡಿಸ್ತಾರೆ? ಸ್ವಾಮಿ, ಒಂದೇ ಒಂದು ಸಲ ನಾನು ಅವರನ್ನು ಭೇಟಿ ಆಗಬೇಕು, ನನ್ನ ಕಷ್ಟಗಳು ಅವ್ರಿಗೆ ಹೇಳಬೇಕು. ಅಲ್ಲಿ ಹೋದರೆ ನನಗೆ ಯಾರು ಸಹಾಯ ಮಾಡ್ತಾರೆ, ಯಾರು ನನಗೆ ಅಲ್ಲಲ್ಲಿ ಕರ್ಕೊಂಡು ಹೋಗ್ತಾರೆ, ನನಗೆ ಯಾವುದೂ ಗೊತ್ತಿಲ್ಲ ಸ್ವಾಮಿ. ನಾನು ಎಲ್ಲಿ ಹೋದೋಕ್ಕೆಲ್ಲ ಏನು ಮಾಡಬೇಕಂತ ನನಗೆ ಗೊತ್ತಾಗಲಿಲ್ಲ. ಟ್ರೈನಲ್ಲಿ ಹೋಗುವಾಗ ಇಬ್ಬರು ಶೂಟಿಂಗ್ ಹೋಗ್ತಾಯಿದ್ರು, ಇಬ್ಬರು ಗಂಡು ಹುಡುಗರು. ನಾನು ಕೇಳಿದೆ, ಚೆನ್ನೈದಲ್ಲಿ ಜೀಸಸ್ ಕಾಲ್ ಅಂದರೆ ಎಲ್ಲಿದೆ ಅಂತ ಕೇಳುವಾಗ ಪಾಪ ಇಬ್ಬರು ಗಂಡು ಮಕ್ಕಳು ಜೀಸಸ್ ಕಾಲಿಗೆ ಕರ್ಕೊಂಡು ಹೋದರು. ಆ ಟವರ್ನಲ್ಲಿ ಕಾಲಿಡುವಾಗ ಏನೋ ಒಂದು ಸ್ವರ್ಗದಲ್ಲಿ ಕಾಲಿಟ್ಟಂಗಾಯ್ತು. ನಾನೆಲ್ಲ ದುಃಖ ಮರೆತು ಅಲ್ಲಿರುವಂಥ ಜೀಸಸ್ ಕಾಲ್ ಟವರ್ದಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಂದು ಸ್ತ್ರೀಯರ ಕಡೆ ಹೋಗಿ ಅಷ್ಟೊಂದು ಗೋಳಾಡಿದೆ. ಕಡೆಗೆ ಅವ್ರು ಜೀಸಸ್ ಕಾಲ್ದವ್ರಿಗೆಲ್ಲ ಟವರ್ದವ್ರಿಗೆ ನನಗೆ ಹೋಗಿ ಒಂದು ಏಕಾಂತವಾದ ಕೋಣೆಯಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡಿ, ಒಂದು ತಾಯಿ ಹೇಗೆ ತನ್ನ ಮಗುವನ್ನು ಸಂತೈಸ್ ಆ ರೀತಿ ಅಲ್ಲಿರುವಂಥ ಟವರ್ದಲ್ಲಿ ಜನರೆಲ್ಲರೂ ನಮ್ಮನ್ನು ಅಪ್ಪಿಕೊಂಡು ಅಷ್ಟೊಂದು ಪ್ರೀತಿಯಿಂದ ನಮ್ಮನ್ನು ಪ್ರಾರ್ಥನೆ ಮಾಡಿದರು. ನಾನು ಕೇಳಿದೆ, ಏನು ತಪ್ಪು ಮಾಡಿಲ್ಲ ನಾನು, ನನ್ನನ್ನು ಹುಬ್ಬಳ್ಳಿಯಿಂದ ಓಡಿಸಿದ್ದಾರೆ, ನಾನು ಮತ್ತೆ ಹೋಗಿ ಅಲ್ಲೇ ಜೀವಿಸ್ಬೇಕು ಸಿಸ್ಟರ್, ನನಗೆ ನನ್ನ ಮಗ ಮೊಮ್ಮಗಳ ಫ್ಯೂಚರ್ ಇದೆ, ಎಲ್ಲಿ ನಾನು ಯಾಕಿರಬೇಕು? ದೇವರು ಅವರೊಂದಿಗೆ ಮಾತನಾಡಿದ್ನು. ಅವ್ರು ಅಷ್ಟೊಂದು ನನಗಾಗಿ ಪ್ರಾರ್ಥನೆ ಮಾಡಿದ್ರು ಕಣ್ಣೀರದಿಂದ. ನಮ್ಮ ಪರಿಸ್ಥಿತಿ ನೋಡಿ ಅವ್ರಿಗೆ ಭಾಳ ವೇದನೆ ದುಃಖ ಬಂತು. ಕಡೆಗೆ ಅವರು ನನಗೆ ಒಂದು ಐದಾರು ಬಾಟ್ಲಿ ಆಯಿಲ್ ಕೊಟ್ಟರು. ಅವ್ರು ಹೇಳಿದ್ರು ಒಂದೇ ಒಂದು ಮಾತು, ನೀನು ಹೋಗು, ನಿನಗೆ ದೇವರು ಯುದ್ಧ ಮಾಡ್ತಾನೆ, ನಿನ್ನ ಜೊತೆ ಇರ್ತಾನೆ ಅಂತ ಹೇಳಿದ್ರು ಅವರು. ನಾನು ಅಲ್ಲೆಲ್ಲ ಪ್ರಾರ್ಥನೆ ಮಾಡಿಸ್ಕೊಂಡು ನೈಟ್ ಮತ್ತೆ ಟ್ರೈನ್ ಹತ್ತಿ ನಾನು ಹುಬ್ಬಳ್ಳಿಗೆ ಬಂದೆ. ಹುಬ್ಬಳ್ಳಿಗೆ ಬರುವಾಗ ನಾನು ಒಂದು ಕಮಿಷ್ನರ್ ಆಫೀಸಿಗೆ ಹೋದೆ. ಕಮಿಷ್ನರ್ ಆಫೀಸಿಗೆ ಹೋಗಿ ನನ್ನದೆಲ್ಲ ಅವ್ರ ಹತ್ರ ಹೇಳಿದೆ, ನನಗೆ ಹೀಗೆ ಹಿಂಗೆ ಅನ್ಯಾಯ ಆಗಿದೆ, ನನಗೆ ಪರಿಹಾರ ಬೇಕು ಈಗ ಅಂತ ಹೇಳುವಾಗ ಎಲ್ಲ ನನ್ನ ವಿರೋಧಿಗಳು, ನನ್ನ ಶತ್ರುಗಳು, ಆ ರೌಡಿ ಜಮರು ಎಲ್ಲ ಪೊಲೀಸ್ ಸ್ಟೇಷನ್ ಮೇಲೆ ಮುತ್ತಿಗೆ ಹಾಕಿಬಿಟ್ರು. ಕಡೆಗೆ ದೇವರೇ, ನೀನೇನು ಮಾಡ್ತೀ ಗೊತ್ತಿಲ್ಲ ಸ್ವಾಮಿ, ನಾ ಇಲ್ಲಿ ಮಟ್ಟ ಬಂದು ಮುಟ್ಟಿನಿ, ನನ್ನ ಜೊತೆ ನೀನಿರಪ್ಪ, ಒಂದು ವಿಧವೆ ಸ್ವಾಮಿ ನಾನು, ನನ್ನ ಮಕ್ಕಳು ತಂದೆ ಇಲ್ಲದ ಮಕ್ಕಳಪ್ಪ, ನನಗೆ ನ್ಯಾಯ ಕೊಡಪ್ಪ ದೇವರೇ, ಈ ಕ್ಷಣವೇ ನನಗೆ ಬಲ ಕೊಡಪ್ಪ, ಇವರನ್ನು ಹೇಗೆ ಓಡಿಸ್ತೀನಿ ನನಗೆ ಗೊತ್ತಿಲ್ಲಪ್ಪ, ನೀನು ಓಡಿಸು, ನೀ ಗರ್ಜಿಸುವ ಸಿಂಹ ಅಲ್ಲಪ್ಪ ದೇವರೇ, ನನಗೆ ನೀ ಧೈರ್ಯ ಕೊಡು, ನೀ ನನ್ನ ಜೊತೆ ಹೋರಾಡಪ್ಪ ಅಂತಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ಕಡೆಗೆ ನನಗೆ ಎಲ್ಲಿಂದ ದೇವರು ನನಗೆ ಶಕ್ತಿ ಕೊಟ್ಟೇನು ನನಗೆ ಗೊತ್ತಿಲ್ಲ. ಯಾಕಂದರೆ ಆಯಿಲ್ ನನ್ನ ಹಣೆ ಮೇಲೆ ಇತ್ತು. ಯಾಕಂದರೆ ಆತನ ಹಣೆ ಪಟ್ಟಿ ಮೇಲೆ ಆತನ ಹೆಸರು ನನ್ನ ಮೇಲೆ ಬರೆಯಲ್ಪಟ್ಟಿತ್ತು, ಆತನ ರಕ್ತ ನನ್ನ ಮೇಲೆ ಇತ್ತು. ನನ್ನ ಜೊತೆ ಏನಾಯಿತೋ ಗೊತ್ತಿಲ್ಲ, ಪರಿಶುದ್ಧಾತ್ಮ ನನ್ನ ಜೊತೆ ನನ್ನ ಕೂಡ ಇರುವಾಗ ಆತನೇ ಹೋರಾಡಿ ಅಲ್ಲೆಲ್ಲ ಇರುವಂಥ ಆ ವಿರೋಧಿಗಳನ್ನು ಸೋಲಿಸಿ ಕಡೆಗೆ ನಾನು ಹುಬ್ಬಳ್ಳಿ ಪಟ್ಟಣದಲ್ಲಿ ಜೀವಿಸುವಾಗ ಯಾರೂ ನಮ್ಮನ್ನು ಒಂದು ಕೈ ಮುಟ್ಟದ ಹಾಗೆ ಸುರಕ್ಷಿತವಾಗಿ ನೀವು ಹುಬ್ಬಳ್ಳಿದಲ್ಲಿ ಕಂಡ್ರೆ ನಿಮ್ಮನ್ನು ACID ಹಾಕ್ತೀನಿ ಅನ್ನುವಂಥ ಜನರು ಕಡೆಗೆ ನಮಗೆ ಯಾರೂ ಮುಟ್ಟಲಿಕ್ಕಾಗಲಿಲ್ಲ. ಯಾಕಂದರೆ ದೇವರ ಕೃಪೆ, ದೇವರ ಪ್ರಸನ್ನತೆ ಇದುವರೆಗೂ ನನ್ನನ್ನು ಇಷ್ಟರ ಮಟ್ಟಿಗೆ ದೇವರು ನಿಲ್ಲಿಸಿದ್ದಾನೆ. ಅದಕ್ಕಾಗಿ ಡಾಕ್ಟರ್ paul dhinakaran ಅವ್ರ ಕುಟುಂಬಗೂ ಅವ್ರಿಗೂ ನಾ ಭಾಳ ಹೃದಯಾಂತರದಿಂದ ಕೃತಜ್ಞತಾವನ್ನು ಸಲ್ಲಿಸ್ತೇನೆ.